ಸದಸ್ಯರಾಗಿ ಹೋಗೋದು ಒಂದೇ, ಸುಮ್ಮನಿರೋದು ಒಂದೇ. ಮೀಟಿಂಗಿನ ದಿವ್ಸ ಕರೀತಾರೆ, ಫುಲ್ ಊಟ, ಬಿಡಿ ಬೆಂಕಿಪಟ್ಟಣ, ಇಷ್ಟೇ ಕೆಲಸ ಅದು. ಇನ್ನೇನು ಆಗಲ್ಲ ಸದಸ್ಯರಿಗೆ. ಊಟ ಹಾಕ್ತಾರೆ, ಮನೆಗೆ ಕಳಿಸ್ತಾರೆ. ಮತ್ತು ಅವ್ನಿಗೆ ಏನು ಇದು ಬತ್ತು, ಅವ್ರಿಗೋಸ್ಕರ ನಾವು ಮಾಡ್ದೋ ಮಾಡ್ದೋ ಅಂತ ಅಂತಕ್ಕಂಥದ್ದು ಏನಿದೆ ಅದು ಆಗಕ್ಕಲ್ಲ. ಅದರಿಂದ ದಯಮಾಡಿ ನೀವು ಆ ಮತದಾನದ ಹಕ್ಕನ್ನು ತೆಗಿಬೇಡಿ ಒಂದು.
ಓಕೆ ಓಕೆ
ಇನ್ನೊಂದು, ಈ ಸಹಕಾರಿ ರಂಗ ಹೇಗಾಗಿದೆ ಅಂದರೆ, ಇವತ್ತು ನಬಾರ್ಡ್ನಿಂದ ಪ್ರಧಾನಮಂತ್ರಿ ಕೇಂದ್ರಕ್ಕೆ ಸಾಲ ಬರುತ್ತೆ, ಕೇಂದ್ರದಿಂದ ಅಪೆನ್ಸ್ ಬ್ಯಾಂಕಿಗೆ ಬರುತ್ತೆ, ಅಪೆನ್ಸ್ ಬ್ಯಾಂಕಿಂದ ಜಿಲ್ಲಾ ಕೇಂದ್ರ ಬ್ಯಾಂಕಿಗೆ ಹೋಗುತ್ತೆ, ಜಿಲ್ಲಾ ಕೇಂದ್ರ ಬ್ಯಾಂಕಿನಿಂದ ಸಹಕಾರ ಸಂಘಗಳಿಗೆ ಬರುತ್ತೆ. ಇವತ್ತೇನಾಗಿದೆ, ಅರವತ್ನಾಲ್ಕು ಪರ್ಸೆಂಟು ಒಂದು ದಿವಸ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಅರವತ್ನಾಲ್ಕು ಪರ್ಸೆಂಟು ಈ ಸಹಕಾರಿ ರಂಗಕ್ಕೆ ಹಣವನ್ನು ನಬಾರ್ಡ್ನಿಂದ ತೆಗೆದುಕೊಂಡಂಥದ್ರಲ್ಲಿ ಸಾಲ ಕೊಡ್ತಾ ಇದ್ರು. ಇವತ್ತೇನಾಗಿದೆ, ಅದು ಸಾಲ ಮೂವತ್ನಾಲ್ಕಕ್ಕೆ ಬಂದು ಮೂವತ್ತೆರಡಕ್ಕೆ ಬಂದು ಇವತ್ತು ಕೇವಲ ಇಡೀ ರಾಜ್ಯದ ರೈತರಿಗೆಲ್ಲ ಐದು ಸಾವಿರ ಕೋಟಿ ಕಳೆದ ಸಾರಿ ಕೊಟ್ಟರು, ಈ ಸಾರಿ ಎರಡೂವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ. ರೈತ ಏನ್ ಮಾಡಿದಾನೆ, ಅವನಲ್ಲಿದ್ದ ಎರಡು ಎಕರೆ ಜಮೀನ ತಗೊಂಡೋಗಿ ಹಡ ಇಟ್ಟಿದ್ದಾನೆ, ಹಡ ಇಟ್ಬಿಟ್ಟಿದ್ದಾನೆ. ಇನ್ನೆಲ್ಲೂ ಸಾಲ ಬ್ಯಾಂಕಲ್ಲಿ ತೆಗಿಯಂಗೂ ಇಲ್ಲ, ಅವನು ಬ್ಯಾಂಕಲ್ಲಿ ತೆಗಿಯಂಗೂ ಇಲ್ಲ. ಇದೊಂದು ಅಮೆಂಡ್ಮೆಂಟ್ ಸೇರಿಸಿ ಅಂತ ನಾನು ಹೇಳ್ತಾ ಇರೋದು. ಈ ಎರಡು ಎರಡು ಎಕರೆ ಅವನಿಗೆ ಜಮೀನಿತ್ತು, ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟು ಕೂರ್ಸ್ಯಾರೆ, ಪಾಣಿಲಿ ಅವನ ಹೆಸರು ಬಂದೈತೆ, ಮುಗೀತು. ಅವನು ಇನ್ನೆಲ್ಲೂ ಸಾಲಕ್ಕೆ ಹೋಗಂಗಿಲ್ಲ, ಅವನೆಲ್ಲೂ ಸಾಲಕ್ಕೆ ಹೋಗಂಗಿಲ್ಲ, ಹೆಚ್ಚುವರಿ ಸಾಲ ಇಲ್ಲ, ಕೊಡಕ್ಕೆ ಡಿ ಸಿ ಸಿ ಬ್ಯಾಂಕ್ಗಳ ಹತ್ರ ಹಣ ಇಲ್ಲ, ಫಂಡ್ ಇಲ್ಲ. ಇವತ್ತು ಇಂಥ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ರಾಜ್ಯ ಸರ್ಕಾರದ್ದೆಲ್ಲ ತಪ್ಪು. ನಬಾರ್ಡಲ್ಲಿ ಕೊಡೋ ಸಾಲನ ರೈತರಿಗೋಸ್ಕರ ಹಿಂದೆಂಗ ಅರವತ್ನಾಲ್ಕು ಪರ್ಸೆಂಟ್ ಕೊಡ್ತಾ ಇದ್ರು, ಇವತ್ತು ಕೊಡಿ. ಅದನ್ನ ಯಾವ ಪರ್ಸೆಂಟೇಜ್ ಗಳಿಸಿದ್ರಿ? ಯಾರು ಯಾರೇ ಆಗಲಿ ರಾಜ್ಯ ಸರ್ಕಾರದಿಂದ ಯಾವತ್ತೂ ಕೊಟ್ಟಿಲ್ಲ. ರಾಜ್ಯ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದು ನೀವು ಕೊಟ್ಟಂತ ಸಾಲಕ್ಕೆ ಬಡ್ಡಿ ರಿಯಾಯಿತಿಯನ್ನ ಕೊಟ್ಟಿದ್ದಾರೆ. ಬಡ್ಡಿ ರಿಯಾಯಿತಿಯನ್ನ ಇವತ್ತು ಕರ್ನಾಟಕ ಸರ್ಕಾರ ತುಂಬಿಕೊಡ್ತಾ ಐತೆ.
ಓಕೆ
ನೀವು ಎಷ್ಟೇ ಸಾಲ ಕೊಡಿ, ಆ ಸಾಲಕ್ಕೆಲ್ಲ ರೈತರ ಸಾಲಕ್ಕೆ ಬಡ್ಡಿಯನ್ನ ಕರ್ನಾಟಕ ಸರ್ಕಾರ ತುಂಬಿಕೊಡ್ತಾ ಐತೆ. ನೀವು ಇವತ್ತೇನಲ್ಲಿಂದ ಕೂತ್ಕೊಂಡು ಕ ಈ ಸಾರಿ ಬರೀ ಎರಡೂವರೆ ಸಾವಿರ ಕೋಟಿ ಕೊಟ್ಟಿದ್ದೀರಿ. ಆ ಎರಡೂವರೆ ಸಾವಿರ ಕೋಟಿನ ಈ ಕರ್ನಾಟಕ ರಾಜ್ಯದ ಎಷ್ಟು ಸಹಕಾರಿ ಸಂಘಗಳಿದಾವೆ ಅವ್ರಿಗೆ ಸಂಬಳ ಕೊಡಕ್ಕಾಗುತ್ತಾ? ಅಷ್ಟು ಎರಡೂವರೆ ಸಾವಿರ ಕೋಟಿನಲ್ಲಿ ಯಾರಿಗೆ ಹಂಚಿತಾರೆ?
ಎಲ್ಲ ಅಮೆಂಡ್ಮೆಂಟ್ ಹೇಗೆ ಬೇಕು ಹೇಳಿ.
ಇದು ಅಲ್ಲ, ಇದನ್ನ ನಾನು ಎಚ್ ಕೆ ಪಾಟೀಲ್ರ ಹತ್ರ ಮನವಿ ಮಾಡ್ಕೊಳ್ತಕ್ಕಂಥದ್ದು, ನಾಮಿನೇಷನ್ ತರೋದು, ಅಧ್ಯಕ್ಷರಿ ಮೀಸಲಾತಿ ತರೋದು ತಗೊಬನ್ನಿ, ನಾನು ಅದ್ರ ಬಗ್ಗೆ ಇಲ್ಲ. ನಮ್ದು ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ ಮಾಡಿ. ಆದರೆ ಈ ಒಂದು ಆರ್ಥಿಕ ಪರಿಸ್ಥಿತಿಯ ಸುಧಾರಣೆಯನ್ನ ತರ್ತಕ್ಕಂಥ ನಿಟ್ಟಿನಲ್ಲಿ ನೀವೇನಾದ್ರೂ ಕಾನೂನನ್ನು ಮಾಡದೆ ಹೋದ್ರೆ ಸಹಕಾರ ಸಂಘಗಳೆಲ್ಲ ಬೀಗ ಆಗ್ತವೆ, ಸಹಕಾರ ಸಂಘಗಳಿಗೆ ತೊಡರಾಗುತ್ತೆ.
ಓಕೆ,
ನೀವು ಕೇಂದ್ರ ಸರ್ಕಾರದ ನಬಾರ್ಡ್ ಸಾಲನೇ ನಂಬ್ಕೊಂಡಿರ್ತೀರೋ ಇಲ್ಲ ರಾಜ್ಯ ಸರ್ಕಾರದಿಂದ ಏನಾದರೂ ಬದಲಿ ವ್ಯವಸ್ಥೆಯನ್ನ ಮಾಡಿ ಸಹಕಾರಿ ಸಂಘಗಳಿಗೆ ಇಪ್ಪತ್ತು ಸಾವಿರ ಕೊಟ್ಟರೆ ಇವತ್ತಿನ ಇದರಲ್ಲಿ ಇಪ್ಪತ್ತು ಸಾವಿರ ಕೊಟ್ಟವನ ಜಮೀನ ಆಧಾರ ಮಾಡ್ಕೊಂಡು ಅವನು ಇನ್ಯಾವ ಬ್ಯಾಂಕಿಗೆ ಹೋಗದಂಗೆ ಮಾಡಿದಿರಲ್ಲ. ಇಂದಿನಿಂದ ಎಲ್ಲ ಸರ್ಕಾರಗಳು ಸೇರಿ, ಇದೊಂದು ಸರ್ಕಾರ ಈ ಸರ್ಕಾರ ಅಂತಲ್ಲ, ಈ ಹೋಗ್ಬೇಕು.
ಆಯಿತು. ತಾವು ಹೇಳಿ, ಸಲಹೆ ಕೊಟ್ಟಿದ್ದೀರಿ. ನೆಕ್ಸ್ಟ್.
ಈ ಪದ್ಧತಿ ಹೋಗಿ ರೈತ ಕಣ್ಣೀರ್ ಹಾಕ್ಯಂಡ್ ತಿರುಗ್ತಾ ಇದ್ದಾನೆ, ಅವನ ಪಾಣಿ ಹಿಡ್ಕೊಂಡು ಕಣ್ಣೀರ್ ಹಾಕ್ಯಂಡ್ ತಿರುಗ್ತಾ ಇದ್ದಾನೆ.
ಓಕೆ, ನೆಕ್ಸ್ಟ್ ಬಿಲ್ ಬರೋ
ಅದನ್ನ ಮಾಡ್ಕೊಡ್ಬೇಕು ಸ್ವಾಮಿ ಎಚ್ ಕೆ ಪಾಟೀಲ್ರೇ. ಇದು ನಾನು ವಾಸ್ತವಾಂಶ, ಗ್ರಾಮೀಣ ಪ್ರದೇಶದ ರೈತರ ಹಳವನ್ನ ಅವ್ರು ಬಂದು ನಮ್ಮ ಹತ್ರ ಹಳ್ಕೊಳ್ಳೋದು. ಎಲ್ಲ ನನ್ನ ಮಗಳು ಮದುವೆ ಫಿಕ್ಸ್ ಐತೆ, ಒಂದ್ ಎರಡು ಎಕರೆ ಐತೆ, ಯಾರಿಗಾರ ಬರಿಯಾನ ಅಂದ್ರೆ ಈ ಡಿ ಸಿ ಸಿ ಬ್ಯಾಂಕ್ನವ್ರಿಗೆ ಆಧಾರ ಮಾಡಿದೀವಿ, ಏನ್ ಮಾಡೋಣ, ಈ ಸೊಸೈಟಿಗೆ ಆಧಾರ ಮಾಡಿದೀವಿ, ಏನ್ ಮಾಡೋಣ ಅಂತ ಕೇಳ್ತಾರೆ.
ಮುಗಿಸುವ.
ಇದು ನ್ಯಾಯನ? ಅವ್ರನ್ನ ಒಂದ್ಸಾರಿ ಬಿಡುಗಡೆ ಮಾಡಿ, ಅವರ ಜಮೀನ ಬಿಡುಗಡೆ ಮಾಡಿಕೊಡಿ.
ಆಯ್ತು, ಹೇಳಿದ್ರಲ್ಲ ಈಗ ಬೇರೆ ಪಾಯಿಂಟ್ ಹೇಳಿ.
ಇದಕ್ಕೆ ಒಂದು ಕಾನೂನು ತಲ್ಲಿ ನೀವು ಯಾವ ಕೇಂದ್ರ
ಓಕೆ,
ಮನೆ ಸಭಾಧ್ಯಕ್ಷ ಎಚ್ ಕೆ ಪಾಟೀಲ್
ಸರ್ಕಾರದಿಂದ ತರ್ತೀರೋ ರಾಜ್ಯ
ಬಾಲಕೃಷ್ಣ ಅವರೇ
ಬೆಂಬಲವಾಗಿ ಬೆಂಬಲವಾಗಿ
ಸರ್ಕಾರದಿಂದ ತರ್ತೀರೋ
ನೀವು ಕೂತ್ಕೊಳ್ಳಿ.
ಶಿವಲಿಂಗೇಗೌಡರು ಒಳ್ಳೇದು ಹೇಳ್ತಾವ್ರೆ. ಎಚ್ ಕೆ ಪಾಟೀಲ್ ಸಾಹೇಬ್ರೆ,
ಹಾ
ಬಾಲಕೃಷ್ಣ ಅವರೇ,
ಎಂಟು ಕಾಲು ಪರ್ಸೆಂಟ್ ರೀಫೈನಾನ್ಸ್ ಇರೋದ್ರಲ್ಲಿ ನಾಲ್ಕು ಪರ್ಸೆಂಟ್ ಬಡ್ಡಿನ ರಾಜ್ಯ ಸರ್ಕಾರ ತುಂಬಿಕೊಟ್ರೆ ಅಪೆಕ್ಸ್ ಬ್ಯಾಂಕ್ಗಿಂತ ಹೆಚ್ಚಿನ ಡ್ರಾಯಲ್ ತಗೊಂಡು ಕೊಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ, ಅವಕಾಶ ಮಾಡಿಕೊಡಿ.
ಬಾಲಕೃಷ್ಣ ಅವರೇ ಬಿಲ್ ಬಗ್ಗೆ ಚರ್ಚೆ ಮಾಡಿ.
ಅಲ್ಲ ಹೇಳಿ,
ಮಾಡ್ಕೊಡಿ, ಇದನ್ನು ಮಾಡ್ಬೇಕು. ಇಲ್ಲ ಅಂದ್ರೆ ಕರ್ನಾಟಕದ ರಾಜ್ಯದ ರೈತರ ಶಾಪ ಶಾಪ ಅಲ್ಲಿ ಕೊಡ್ತಾ
ಅದನ್ನ ಕಣಯ್ಯ ನಾಲ್ಕು ಪರ್ಸೆಂಟ್ ಬಡ್ಡಿ ಹೇಳಿದ್ನಲ್ಲ,
ಆಯ್ತು
ಇಲ್ಲ. ನಬಾರ್ಡ್ ಸಾಲನ ಯಾಕೆ
ಒಳ್ಳೆ ಸಲಹೆ ಕೊಟ್ಟಿದ್ದು ನಾವು
ಆಯ್ತು, ಬೇರೆ
ಕೊಡಬಾರ್ದು?
ಹೇಳ್ತೀವಿ ಇವಾಗ.
ಪಾಯಿಂಟ್ ಹೇಳಿ.
ಇವ್ರ ಸಹಾಯಧನ ಏನ್ ಕೊಡ್ತಾ ಇಲ್ಲ, ನಬಾರ್ಡ್ ಸಾಲ ಕೊಡ್ಬೇಕು.
ಬಾಲಕೃಷ್ಣ
ನಬಾರ್ಡ್ ಸಾಲನ ಕೊಡದೇ ಇದ್ರೆ ಈ ರೈತರ ಶಾಪ ಬರುತ್ತೆ.
ಶಿವಲಿಂಗ ಅವ್ರೆ ಆಯ್ತು.
ಅದನ್ನ ಈ ಅಮೆಂಡ್ಮೆಂಟ್ ಅಲ್ಲಿ ಏನಾದ್ರೂ ಮಾಡಿ ಸೇರಿಸಿ ಅಂತೇಳಿ ನಾನು ವಿನಂತಿ ಮಾಡ್ಕೊತೀನಿ.
ಷಡಾಕ್ಷರಿ ಅವರು.
ಸನ್ಮಾನ್ಯ ಅಧ್ಯಕ್ಷರೇ.